ಇದ್ದೇವೆ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನಾನಿವಾಗ ನಿಮಗೆ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು 2 ಕಡ್ಡಿಯಷ್ಟು ಕರಿಬೇವನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧದಷ್ಟು ನೀರುಳ್ಳಿ, 2 ಕಾಯಿ ಮೆಣಸು, ಮತ್ತು 4 ಗುಂಟೂರು ಮೆಣಸು, ಮತ್ತು ಸ್ವಲ್ಪ ಶುಂಠಿ, ಒಂದು 2 ಬೆಳ್ಳುಳ್ಳಿ, ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಮತ್ತು ಇಲ್ಲಿ ಬೆಂಡೆಕಾಯಿಯನ್ನು ತಗೊಂಡಿದ್ದೇನೆ, ಮತ್ತು ಇಲ್ಲಿ ಸ್ವಲ್ಪ ಹುಣಸೆ ಹುಳಿಯ ನೀರು, ಮತ್ತು ನೀರು ಬೇಕಾದಷ್ಟು, ಮತ್ತು ಉಪ್ಪು, ಇಷ್ಟನ್ನು ತೆಗೆದುಕೊಂಡಿದ್ದೇನೆ. ಇವಾಗ ನಾವು ಪಲ್ಯವನ್ನು ಮಾಡುವ. ಮೊದಲಿಗೆ ಗ್ಯಾಸನ್ನು ಆನ್ ಮಾಡಿಕೊಳ್ಳುವ, ಗ್ಯಾಸ್ ಸ್ಲೋ ಇಡುವ. ಇವಾಗ ಇದಕ್ಕೆ ನಾನು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ನೋಡಿ ಸ್ವಲ್ಪ ಬಬಲ್ಸ್ ಬರ್ತಾ ಉಂಟು. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇವಾಗ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ತೆಗೆದುಕೊಂಡಂತಹ ಒಗ್ಗರಣೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇವಾಗ ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕ್ತಾ ಇದ್ದೇನೆ. ಎಲ್ಲ ಹಾಕಿದ ನಂತರ ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡಿಕೊಳ್ಬೇಕು.
ಇವಾಗ ಇದಕ್ಕೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀರುಳ್ಳಿ ಬೇಗ ಕಾಯ್ತದೆ ಉಪ್ಪು ಹಾಕಿದರೆ. ಉಪ್ಪು ಸ್ವಲ್ಪ ಹಾಕಿ ನೋಡಿಕೊಂಡು ಮತ್ತೆ ಕೂಡ ಹಾಕ್ಬೋದು. ಇನ್ನು ಗ್ಯಾಸನ್ನು ಸ್ಲೋ ಇಟ್ಟು ನಾವು ಬೆಂಡೆಕಾಯನ್ನು ಕಟ್ ಮಾಡಿಕೊಳ್ಳುವ. ಗ್ಯಾಸ್ ಕಂಪ್ಲೀಟಾಗಿ ಸ್ಲೋ ಇಡಬೇಕು. ಇನ್ನು ಈ ಬೆಂಡೆಕಾಯಿ ಉಂಟಲ್ವಾ, ಇದನ್ನು ನಾವು ಕಟ್ ಮಾಡಿಕೊಳ್ಳುವ. ಬೆಂಡೆಕಾಯನ್ನೆಲ್ಲ ಪಕ್ಕದಲ್ಲೇ ಇಟ್ಟಿದ್ದೇನೆ, ಇವಾಗ ಕಟ್ ಮಾಡಿಕೊಳ್ಳುವ. ಇದು ನೋಡಿ, ಇದು ತೆಗಿಬೇಕು. ಇವಾಗ ಉಲ್ಟಾ ಕಟ್ ಮಾಡಬೇಕು, ಇದು ಬೇಡ. ನೋಡಿ, ಸಣ್ಣ ಸಣ್ಣದಾಗಿ ಈ ಥರ. ಮೊದಲೇ ನಾವು ಬೆಂಡೆಕಾಯನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಬಾರ್ದು, ಅದರಲ್ಲಿ ಈ ಥರ ನೋಳಿ ಎಲ್ಲ ಇರ್ತದೆ ನೋಡಿ. ಇದು ಇಷ್ಟು ಬೇಡ, ಇದನ್ನು ತೆಗೆಯುವ. ನೋಡಿ, ಇಲ್ಲಿ ನೋಡ್ಬೇಕಾಯ್ತಾ ಹುಳ ಉಂಟಾ ಇಲ್ವಾ ಅಂತೇಳಿ. ನೋಡಿ, ಇದು ಕಪ್ಪಾಗಿದೆ. ಇಲ್ಲಿ ನೋಡಿ, ಇದು ಸ್ವಲ್ಪ ಕಪ್ಪಾಗಿದೆ, ಇದು ಬೇಡ. ಬೆಂಡೆಕಾಯಲ್ಲಿ ಒಮ್ಮೊಮ್ಮೆ ಹುಳ ಎಲ್ಲ ಇರ್ತದೆ, ಅದೆಲ್ಲ ಇದ್ದರೆ ನೀವು ತೆಗಿಬೇಕು. ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಬೇಕು. ಇದು ನೋಡಿ, ಇದು ಸಹ ಹಾಗೆ ಕಪ್ಪಾಗಿದೆ, ಇದು ಸಹ ಬೇಡ. ಕಪ್ಪೆಲ್ಲ ಆದದನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಅದರಲ್ಲೆಲ್ಲ ಹುಳ ಎಲ್ಲ ಇರ್ತದೆ. ನೋಡಿ, ಇದೆಲ್ಲ ಹೀಗೆ ಕ್ಲೀನ್ ಇದ್ದದನ್ನು ಮಾತ್ರ ಹಾಕ್ಕೊಳ್ಬೇಕು.
ಇಷ್ಟು ಕಟ್ ಮಾಡಿದ ನಂತರ ಇದನ್ನು ನಾನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ನೀರುಳ್ಳಿ ಜಾಸ್ತಿ ಕಾಯ್ತದೆ. ಫ್ರೈ ಮಾಡ್ಕೊಳ್ಳುವ. ಇದಕ್ಕೇನೆ ನಾನು ಏನು ಹುಣಸೆ ಹುಳಿಯ ನೀರು ತಗೊಂಡಿದ್ದೇನೆ, ಅದನ್ನು ಕೂಡ ಹಾಕುವ. ಬೇಕಿದ್ದ ಪ್ರಮಾಣದಲ್ಲಿ ನೀರನ್ನು ಕೂಡ ಹಾಕುವ. ಇನ್ನು ಎಲ್ಲ ಹಾಕಲಿಲ್ಲ ನಾನು ಬೆಂಡೆಕಾಯಿ, ಇನ್ನು ಸಹ ಉಂಟು ಕಟ್ ಮಾಡಲಿಕ್ಕೆ. ಇನ್ನು ಉಳಿದ ಬೆಂಡೆಕಾಯನ್ನು ಕೂಡ ಕಟ್ ಮಾಡುವ. ಅಂದರೆ ಎಲ್ಲ ನಾವು ಒಟ್ಟಿಗೆ ಹಾಕಲಿಕ್ಕೆ ಆಗುದಿಲ್ಲ, ಇದನ್ನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಬೇಕು, ಇಲ್ಲದ್ರೆ ಇದರಲ್ಲಿ ತುಂಬ ನೋಳಿ ಬರ್ತದೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಇದು ಪಲ್ಯಕ್ಕೆ ಹಾಕುವಾಗ ನಾವು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಬೇಕಾಗ್ತದೆ. ಅದಂದರೆ ದೊಡ್ಡದಾಗಿ ಕಟ್ ಮಾಡಿದರೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ನಾವು ಯಾವತ್ತು ಈ ಥರ ಉಲ್ಟನೆ ಕಟ್ ಮಾಡಬೇಕಾಯ್ತಾ ಬೆಂಡೆಕಾಯಿಯನ್ನು, ಸ್ಟ್ರೇಟಾಗಿ ಕಟ್ ಮಾಡಲಿಕ್ಕೆಲ್ಲ ಹೋಗಬಾರ್ದು. ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ತಾ ಇದ್ದೀನಿ.
ಬೆಂಡೆಕಾಯಿ ಎಲ್ಲ ಸ್ವಲ್ಪ ಎಳೆಯುತ್ತಿದ್ರೆ ಒಳ್ಳೆಯದಾಗ್ತದೆ. ಇದರಲ್ಲಿ ಇನ್ನೊಂದು ಊರಿನ ಬೆಂಡೆ ಬರ್ತದೆ, ಅದು ಕೂಡ ಒಳ್ಳೆಯದಾಗ್ತದೆ. ಅದನ್ನು ಪಲ್ಯ ಎಲ್ಲ ಅಷ್ಟು ಒಳ್ಳೆಯದಾಗೋದಿಲ್ಲ ಅದು. ಅದನ್ನು ನಾವು ಪುಳಿ ಮುಂಚೆ ಅಂತ ಹೇಳ್ತೇವೆ ನೋಡಿ, ಅದು ಮಾಡಬೇಕು, ಹಾಗೆ ಮಾಡಬೇಕು. ಇದು ಗಟ್ಟದ್ದು ಬೆಂಡೆ, ಇದು ಕೂಡ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಜಾಸ್ತಿ ಮೆಣಸೆಲ್ಲ ಹಾಕಿ ಮಾಡ್ತಾರೆ, ಖಾರ ಪದಾರ್ಥ. ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಇದು ನೋಡಿ ಸ್ವಲ್ಪ ಬೆಳೆದಿದೆ ಈ ಬೆಂಡೆ, ತುಂಬ ಲತ್ತು ಲತ್ತಿದ್ದಲ್ಲಿ ಸಣ್ಣ ಸಣ್ಣ ಬೆಂಡೆ ಅಂತ ತೆಗೆದುಕೊಳ್ಬೇಕು. ಅದು ಪಲ್ಯಕ್ಕೆಲ್ಲ ತುಂಬ ಟೇಸ್ಟ್ ಆಗ್ತದೆ. ಸ್ವಲ್ಪ ಬೆಳೆದ ಬೆಂಡೆ ಎಲ್ಲ ಅಷ್ಟು ಚೆನ್ನಾಗಿ ಇರುವುದಿಲ್ಲ. ಇದು ನೋಡಿ ತುಂಬ ಗರ್ಗರುಂಟು, ಇದು ಬೇಡ, ಕಟ್ ಮಾಡಲಿಕ್ಕೆ ಆಗುದಿಲ್ಲ ನೋಡಿ. ಈ ಥರ ಇದ್ದ ಬೆಂಡೆಕಾಯಿ ಅಂತೂ ಕೊಡಬಾರ್ದು, ಇದು ತುಂಬ ಬೆಳೆದಿದೆ. ಇದು ಪಲ್ಯಕ್ಕೆಲ್ಲ ಯೂಸ್ ಮಾಡಿದರೆ ಅಷ್ಟು ಒಳ್ಳೆಯದು ಬರುವುದಿಲ್ಲ. ಇಷ್ಟು ಇದೆಲ್ಲ ವೇಸ್ಟ್, ಇದನ್ನು ತೆಗೆಯುವ, ಇದು ಬೇಡ ನಮಗೆ. ಇವಾಗ ನೋಡಿ ಬೆಂಡೆಕಾಯಿ ಬೇಯ್ತಾ ಉಂಟು. ಇದಕ್ಕೆ ನೀರು ಬೇಕು. ಹುಳಿಯ ಪ್ರಮಾಣ ಎಲ್ಲ ನೋಡಿಕೊಂಡು ಹಾಕಿ. ನಾನು ಸ್ವಲ್ಪ ಹಾಕಿದ್ದೇನೆ. ಇದಕ್ಕೆ ನಾನು ಗುಂಟೂರು ಮೆಣಸನ್ನು ತೆಗೆದುಕೊಂಡಿದ್ದೇನೆ ನೋಡಿ, ಅದನ್ನು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಓಪನ್ ಮಾಡಿ ಹಾಕ್ಕೊಳ್ಬೇಕು. ಇದು ಅಂದರೆ ಖಾರಕ್ಕೆ ನಾವು ಹಾಕುದು. ಇದು ನಾನು ಆಲ್ರೆಡಿ ಓಪನ್ ಮಾಡಿದ್ದೇನೆ, ಸ್ವಲ್ಪ ಓಪನ್ ಮಾಡಬೇಕು ಇಲ್ಲಿ ನೋಡಿ, ಹೀಗೆ ಓಪನ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಇನ್ನು ಇದಕ್ಕೆ ನೋಡಿ ನೀರು ಬೇಕು, ನಾನು ಸ್ವಲ್ಪ ನೀರನ್ನು ಹಾಕ್ತೇನೆ.
ನೀರಿನ ಪ್ರಮಾಣವನ್ನು ನೋಡಿಕೊಂಡು ಹಾಕಬೇಕು, ಜಾಸ್ತಿ ಬೇಡ ಆಯಿತಾ. ಇದು ನಾವು ಪಲ್ಯ ಮಾಡೋದ್ರಿಂದ ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಸಾಕು. ಎಲ್ಲವನ್ನು ಸರಿಯಾಗಿ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನು ಗ್ಯಾಸ್ ಸ್ವಲ್ಪ ಫಾಸ್ಟ್ ಇಡಬೇಕು. ಇವಾಗ ನೋಡಿ, ಇದಕ್ಕೆ ಮುಚ್ಚಳವನ್ನು ಮುಚ್ತಾ ಇದ್ದೀನಿ. ಇನ್ನು ಇದು ಸರಿಯಾಗಿ ಬೇಯಬೇಕು. ಬೆಂಡೆಕಾಯಿ ಎಲ್ಲ ಬೇಗ ಬೇಯ್ತದೆ ಮಾತ್ರ. ತೇಜಸ್ ಗೌಡ ಅವರೇ, ಹಲೋ, ಹೇಗಿದ್ದೀರಿ? ನೋಡಿ, ಕುದಿ ಬರ್ತಾ ಉಂಟು. ಇವಾಗ ಬೇಯಲಿಲ್ಲ, ಬೆಂದಾಗ ಉಂಟಲ್ವ, ಇದು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗ್ತದೆ. ಈಗ ತುಂಬ ಗ್ರೀನ್ ಹಸಿರಲ್ಲುಂಟು. ಇದು ಬೇಯ್ತಾ ಬರುವಾಗ ಕಂಪ್ಲೀಟ್ ಕಲರೆಲ್ಲ ಚೇಂಜ್ ಆಗ್ತಾ ಬರ್ತದೆ. ಸರಿಯಾಗಿ ನಾವು ಇದನ್ನು ಈ ಥರ ಮಿಕ್ಸ್ ಮಾಡಿಡಬೇಕು. ಇವಾಗ ಉಪ್ಪು ಹುಳಿ ಎಲ್ಲ ನೋಡಿಕೊಂಡು ಕಡಿಮೆ ಇದ್ದರೆ ಹಾಕ್ಕೊಳ್ಬೋದು.
ಹುಣಸೆ ಹುಳಿಯ ನೀರು ಕಡಿಮೆ ಉಂಟು. ಇವಾಗ ನಾನು ಸ್ವಲ್ಪ ಇದಕ್ಕೆ ಹುಣಸೆ ಹುಳಿಯ ನೀರು ಹಾಕ್ತಾ ಇದ್ದೇನೆ. ಹುಳಿ ಇಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಹುಳಿ, ಖಾರ, ಉಪ್ಪು ಈ ಥರ ಇದ್ರೇ ಈ ಬೆಂಡೆಕಾಯಿ palya ತುಂಬ ರುಚಿಯಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಇದು ಗಂಜಿ ಊಟಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಈ ಗುಂಟೂರು ಮೆಣಸು ಯಾಕೆ ಹಾಕೋದಂದರೆ ಇದು ಖಾರಕ್ಕೆ. ಬೆಂಡೆಕಾಯಿ palya ಯಾವತ್ತು ಖಾರ ಹುಳಿಯೆಲ್ಲ ಇದ್ರೇ ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ಸ್ವಲ್ಪ ಶುಂಠಿಯನ್ನು ಕೂಡ ಹಾಕಿಕೊಳ್ಳಿ, ಯಾಕೆಂದರೆ ಬೆಂಡೆಕಾಯಿ ಸ್ವಲ್ಪ ಕಫ ಆದಾಗೆ ಆಗ್ತದೆ ಅದನ್ನು ತಿಂದಾಗ. ಹಾಗೆ ಶುಂಠಿ ಹಾಕಿದರೆ ಅದು ಅಲ್ಲಿಗೆ ಬ್ಯಾಲೆನ್ಸ್ ಆಗ್ತದೆ.
ಇವಾಗ ನೋಡಿ ಬೇಯ್ತಾ ಬಂತಿದು. ತುಂಬ ಜಾಸ್ತಿ ಬೇಯಲಿಕ್ಕೆ ಸಹ ಬಿಡಬಾರ್ದು, ಯಾಕೆಂದರೆ ಇದು ಪಲ್ಯ ಅಲ್ವಾ, ಇದು ಜಾಸ್ತಿ ಬೇಯಲೂಬಾರ್ದು. ಇವಾಗ ಸ್ವಲ್ಪ ನೋಡಿ ನೀರು ಈ ಥರ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಇವಾಗ ನಾವು ಇದಕ್ಕೆ ಒಂದು ಕಾಲು ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಇವಾಗ ತೆಂಗಿನಕಾಯಿ ತುರಿ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದು ನಾವು ಒಗ್ಗರಣೆ ಸೊಪ್ಪು ಹಾಕಿದ್ದೇವೆ ಅಲ್ವಾ, ಅದು ಸೊಪ್ಪೆಲ್ಲ ಇಲ್ಲಿ ಉಂಟು. ಇದು ನಾನು ಅದರ ಕಡ್ಡಿಯನ್ನು ತೆಗಿತಾ ಇದ್ದೇನೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಥರ ಒಂದು ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ಒಂದು ಕುದಿ ಬರುವ ಹಾಗೆ ಇದನ್ನು ಒಂಚೂರು ಬೇಯಿಸಿಕೊಂಡ್ರೆ ಸಾಕು. ಇದಕ್ಕೆ ನಾನೊಂದು ಮುಚ್ಚಳವನ್ನು ಹೀಗೆ ಮುಚ್ತಾ ಇದ್ದೇನೆ. ಇವಾಗ ತೆಗೆದು ನೋಡುವ. ನೋಡಿ, ಪಲ್ಯ ರೆಡಿ ಆಯಿತು ನಮ್ಮದು. ನೋಡಿ, ಬೆಂಡೆಕಾಯಿ palya. ಇದು ಗಂಜಿ ಊಟಕ್ಕೆಲ್ಲ ತುಂಬ ರುಚಿಯಾಗಿರ್ತದೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thanks for watching. ಇದು ಆಫ್ ಮಾಡ್ತಾ ಇದ್ದೇನೆ.